ನಮಸ್ಕಾರ ಎಲ್ಲರಿಗೂ. ಮೊದಲನೇ ಟೆಸ್ಟ್ ಪಂದ್ಯಕ್ಕೆ ಮೂರು ದೊಡ್ಡ ಬದಲಾವಣೆ. ಹೀಗಿದೆ ನೋಡಿ ಹೊಸ ಪ್ಲೇಯಿಂಗ್ ಎಲೆವೆನ್. ತಂಡಕ್ಕೆ ಎಂಟ್ರಿ ಕೊಟ್ಟರು ಮೂರು ಹೊಸ ಆಟಗಾರರು. ಇನ್ನು ಭಾರತ ಮತ್ತು ಆಫ್ರಿಕಾ ನಡುವೆ ಮೊದಲ ಟೆಸ್ಟ್ ಪಂದ್ಯ ನವೆಂಬರ್ ಹದಿನಾಲ್ಕರಿಂದ ಆರಂಭವಾಗಲಿದೆ. ಸ್ನೇಹಿತರೆ, ಈ ಒಂದು ಟೆಸ್ಟ್ಗೆ ಟೀಮ್ ಇಂಡಿಯಾ ಪ್ಲೇಯಿಂಗ್ ಎಲೆವೆನ್ನಲ್ಲಿ ಯಾವೆಲ್ಲ ಬದಲಾವಣೆ ಆಗಲಿದೆ, ಯಾರೆಲ್ಲ ತಂಡಕ್ಕೆ ಬರ್ತಾರೆ ಅಂತ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ನಾನು ನಿಮ್ಮ ಜೊತೆಗೆ ಚರ್ಚೆ ಮಾಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ನೀವು ಟೀಮ್ ಇಂಡಿಯಾ ಈ ಒಂದು ಆಫ್ರಿಕಾ ವಿರುದ್ಧ ಟೆಸ್ಟ್ ಸರಣಿಯನ್ನು ವೈಟ್ ವಾಶ್ ಮಾಡುತ್ತೋ ಇಲ್ಲವೋ ಎಂಬುದನ್ನು ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ಕೂಡ ತಿಳಿಸಿ. ಇನ್ನು ಭಾರತ ಮತ್ತು ಆಫ್ರಿಕಾ ನಡುವಿನ ಮೊದಲನೇ ಟೆಸ್ಟ್ ಪಂದ್ಯಕ್ಕೆ ಟೀಮ್ ಇಂಡಿಯಾಗೆ ಮೂರು ಎಂಟ್ರಿ ಆಗುವ ಸಾಧ್ಯತೆ ಇದೆ. ಟೀಮ್ ಇಂಡಿಯಾ ಈ ಒಂದು ಮೂರು ಬದಲಾವಣೆಯೊಂದಿಗೆ ಕಣಕ್ಕಿಳಿಬಹುದು. ಇಲ್ಲಿ ನಮ್ಮ ತಂಡದಲ್ಲಿ ಸ್ಟಾರ್ ಆಟಗಾರ Ravindra Jadeja ಇದ್ರೆ ಅಕ್ಷರ್ ಪಟೇಲ್, Washington sundar ಈ ಮೂವರು ತಂಡದಲ್ಲಿ ಇರಬಹುದು. ಯಾಕಂದರೆ ಇರೋದು ಇದು ಕೋಲ್ಕತ್ತಾದ ಈಡನ್ ಗಾರ್ಡನ್ ಅಲ್ಲಿ ಈ ಒಂದು ಟೆಸ್ಟ್ ಪಂದ್ಯ ಆರಂಭವಾಗ್ತಿರೋದ್ರಿಂದ ಹೀಗಾಗಿ ಕೋಲ್ಕತ್ತಾ ಕಂಪ್ಲೀಟ್ ಆಗಿ ಸ್ಪಿನ್ ಪಿಚ್ ಆಗಿದೆ. ಹೀಗಾಗಿ ಭಾರತ ಮೂವರು ಸ್ಪಿನ್ನರ್ನೊಂದಿಗೆ ಕಣಕ್ಕಿಳಿದರೆ ಇನ್ನು ಮತ್ತೊಬ್ಬ ಸ್ಟಾರ್ ಆಟಗಾರ ಆಫ್ಟರ್ ಲಾಂಗ್ ಕಮ್ಬ್ಯಾಕ್ ಅಂದ್ರೆ ಇವರಿಗೆ ತಪ್ಪಾಗೋದಿಲ್ಲ. ಯಾಕಂದ್ರೆ ಇವರು ರಿಷಬ್ ಪಂತ್. ಹೀಗಾಗಿ ಪಂತ್ ಅವರು ಕಳೆದ ಎರಡು ಸರಣಿಯನ್ನು ಕೂಡ ಇಲ್ಲಿ ಮಿಸ್ ಮಾಡಿಕೊಂಡಿದ್ರು. ಹೀಗಾಗಿ ಇವರು ಆಫ್ರಿಕಾ ವಿರುದ್ಧ ಸರಣಿಗೆ ನೇರವಾಗಿ ಪ್ಲೇಯಿಂಗ್ ಎಲೆವೆನ್ ಅಲ್ಲಿ ಬರ್ತಾರೆ. ಟೀಮ್ ಇಂಡಿಯಾ ಪ್ಲೇಯಿಂಗ್ ಎಲೆವೆನ್ ಯಾವ ತರ ಇದೆ ಅಂತ ನೋಡ್ತಾ ಹೋದ್ರೆ, shubman gill ಎಂದಿನಂತೆ ಕ್ಯಾಪ್ಟನ್ ಆದರೆ Dhruv jurel, Ravi Jadeja, Yashasvi Jaiswal, K L Rahul, Rishabh Pant, Kuldeep Yadav, Axar Patel, Jasprit Bumrah, Washington Sundar, Mohammed Siraj. ಇದು ಟೀಮ್ ಇಂಡಿಯಾದ ಬಲಿಷ್ಠ ಪ್ಲೇಯಿಂಗ್ ಎಲೆವೆನ್ ಆಗಿದೆ. ಟೀಮ್ ಇಂಡಿಯಾದಲ್ಲಿ ನನ್ನ ಪ್ರಕಾರ Dhruv jurel ಅಥವಾ ರಿಷಬ್ ಪಂತ್ ಈ ಇಬ್ಬರಲ್ಲಿ ಒಬ್ಬರು ಬರ್ಬೋದು, ಇಲ್ಲಾಂದ್ರೆ ಇಬ್ಬರು ಕಣಕ್ಕಿಳಿದ್ರು ಕೂಡ ಇಲ್ಲಿ ತಪ್ಪಾಗೋದಿಲ್ಲ. ಈ ನಂಬರ್ ತ್ರೀಯಲ್ಲಿ ಯಾರು ಬರ್ತಾರೆ ಅನ್ನೋದು ಒಂದು ಪ್ರಶ್ನೆ ಆಗಿದೆ. ನಂಬರ್ ತ್ರೀಯಲ್ಲಿ ಸಾಯಿ ಸುದರ್ಶನ್ ಅವರು ಬರ್ತಾರಾ ಅಥವಾ Dhruv jurel ಅವ್ರಿಗೇನಾದರೂ ಒಂಥರ ಹೆಲ್ಪ್ ಆಗಲಿ ಅಂತ ನಂಬರ್ ತ್ರೀ Dhruv jurelನ ಕಣಕ್ಕಿಳಿಸ್ತಾರಂತ ನೋಡ್ಬೇಕಷ್ಟೇ. ವಿಡಿಯೋ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿ.